Hello hi friends, K P moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇದನ್ನು ವಾಯ್ಸ್ ಕೊಟ್ಟು ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಲಾ ವಿಡಿಯೋ ಆದಮೇಲೆ ನೋಡಿದರೆ ವಾಯ್ಸ್ ಅಂದರೆ ಸೈಡ್ ಡಿಸ್ಟರ್ಬೆನ್ಸ್ ತುಂಬ ಇತ್ತು. ಅದಕ್ಕೆ ಮತ್ತೆ ರಿಟರ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತು ಒಂದು ಆರ್ಡ್ ಬರ್ತಡೇದು ಆರ್ಡರ್ ಬಂದಿತ್ತು, ಅದಕ್ಕೆ ರೆಡಿ ಮಾಡ್ತಾಯಿದ್ವಿ ಮನೇಲಿ. ಏನೇನು ರೆಡಿ ಮಾಡಿದ್ವಿ ಏನು ಅನ್ನೋದನ್ನು ಬರ್ರಿ ನೋಡೋಣ. ಇಡ್ಲಿ ಒಂದು ಎಪ್ಪತ್ತು ಇಡ್ಲಿ ಮತ್ತು ವಡಾದು ಆರ್ಡ್ರ್ ಇತ್ತು ಈವ್ನಿಂಗು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇದು ಗ್ರ್ಯಾಂಡರು ಫಸ್ಟಿಗೆ ತೊಗೊಂಡು ಬಂದಾಗ ತೊಳಿತಿದ್ದ ನಮ್ಮ ತಮ್ಮ. ಉದ್ದಿನಬೇಳೆ ಹಾಕಿದ್ವಿ. ಇದು ಗ್ರ್ಯಾಂಡರು ಸಣ್ಣದು ಎರಡು ಲೀಟ್ರಿಂದಿದು. ಎರಡು ಲೀಟ್ರಿಗೆ ಗ್ರ್ಯಾಂಡ್ರಿಗೆ ನಾವು ಅರ್ಧ ಕೆ ಜಿ ಉದ್ದಿನಬೇಳೆ ಅಷ್ಟೇ ಹಾಕ್ಬೋದು. ಇದು ಗ್ರ್ಯಾಂಡರ್ಗೆ ಹಾಕಿದಾಗ ಅದು ತಿರುಗೋದನ್ನೇ ನೋಡ್ಬೇಕು ಅನಿಸುತ್ತೆ, ಅಲ್ಲೇ ನಿಂತು ಎಷ್ಟು ಮಸ್ತ್ ತಿರುಗ್ತಿತ್ತು. ಸ್ಟಾರ್ಟಿಂಗು ಎಲ್ಲ ಇದು ಹಾಕಿದ ಮೇಲೆ ಅದು ಪೂರ ಆಮೇಲೆ ಈ ರೀತಿ ಬರ್ತಾಯಿತ್ತು. ಎಷ್ಟೋ ತನಕ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ವಿ, ಎಷ್ಟು ಚಂದ ತಿರ್ಗಾಕತ್ತಿತ್ತು ಕರೆಕ್ಟಾಗಿ ಒಂದೇ ರೀತಿ. ಅದು ಮೂ ಈ ಕಡೆ ಮೂವ್ ಆಗತ್ತಿತ್ತು ಇಲ್ಲ ಅನ್ನೋದು ಗೊತ್ತಾಗಲ್ಲ, ಬಟ್ ಅಷ್ಟು ಫಾಸ್ಟು ಇರುತ್ತೆ, ಚಂದ ಇತ್ತು ನೋಡೋಕ್ಕೆ. ನಾವು ಅದೇ ಮನುಷ್ಯರ ಕೈಲೇ ತಿರುಗಬೇಕಂದ್ರೆ ಎಷ್ಟು ತ್ರಾಸು ಮಾಡ್ಕೋತ ಎಷ್ಟೋ ತನಕ ತೊಗೋತೀವಿ. ಅದು ಮಷೀನ್ ಒಂದು ಅರ್ಧ ತಾಸ್ನಾಗ ಎಲ್ಲ ರುಬ್ಬಿ ಕೊಡ್ತೈತಿ. ಒಳ್ಳೆ ಇದು ಹಳೆ ಕಾಲದಾಗ ಒಳ್ಳೆ ಇದಿತ್ತಲ್ಲ ನಮ್ಮದು, ಅದೇ ರೀತಿನೇ ಅನಿಸುತ್ತೆ. ನಾವು ಕೈಲೇ ತಿರುಗ್ತಿದ್ವಿ, ಇದು ಮಷೀನಿಂದ ಆಟೋಮೆಟಿಕ್ಲಿ ತಿರುಗ್ತೈತಿ. ಬಟ್ ಟೇಸ್ಟು ಅದೇ ರೀತಿ ಇರುತ್ತೆ, ಚಲೋ ಐತಿ ಟೇಸ್ಟ್ ಎಲ್ಲ ಚೆನ್ನಾಗೈತಿ. ಮಿಕ್ಸರ್ ಗತಿ ಪಟ್ನ ಆಗಂಗಿಲ್ಲ, ಒಂದು ಸೊ ಅರ್ಧ ತಾಸಾದರೂ ಬೇಕು. ಒಂದು ಅರ್ಧ ಕೆ ಜಿ ಉದ್ದಿನ ಬೇಳೆ ಹಾಕಿದರೆ ಸ್ಲೋ ಇದಾಗುತ್ತೆ, ಬಟ್ ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ನೀಟಾಗಿ ರುಬ್ಬಿರ್ತೈತಿ. ಸ್ವಲ್ಪ ಟೈಮ್ ಇರಬೇಕು ಹಾಕೋಕ್ಕೆ, ಮೊದಲಿಂದನೇ ಹಾಕಿ ರೆಡಿ ಮಾಡ್ಕೋಬೇಕು.
ಇಲ್ಲಿ ಸಾಂಬಾರಿಗೆ ಎಲ್ಲ ತರಕಾರಿ ಕಟ್ ಮಾಡ್ಕೊಳತ್ತಿದ್ದ ನಮ್ಮ ತಮ್ಮ. ಬೀನ್ಸು, ಕ್ಯಾರೆಟು, ಸೋರೆಕಾಯಿ ಬರುತ್ತಲ್ಲ ದೊಡ್ಡ ಸಾಂಬಾರು ಹಾಕೋದಕ್ಕೆ ಅದು, ಮತ್ತು ಆಲೂಗಡ್ಡೆ, ಇವನ್ನೆಲ್ಲ ಕಟ್ ಮಾಡಿಕೊಂಡು ಬೇಳೆ ಎಲ್ಲ ಒಮ್ಮೆ ಕುದಿಸ್ಕೊಂಡು ಆಮೇಲೆ ಮತ್ತೆ ತರಕಾರಿ ಎಲ್ಲ ಹಾಕಿ ಮತ್ತೆ ಕುದಿಸ್ಕೊತಾನೆ. ಇಲ್ಲಿ ತರಕಾರಿ ಎಲ್ಲನೂ ಸಿಗುತ್ತೆ ಡೈಲಿ ಫ್ರೆಶ್. ಅಂದರೆ ಮನೆ ಹತ್ರ ನಮ್ಮ ಮನೆ ಹತ್ರನೂ ಡೈಲಿ ಆರು ಗಂಟೆಗೆ ತರಕಾರಿ ಹಚ್ತಾರೆ. ಮತ್ತು ಸ್ವಲ್ಪ ಮುಂದ್ಕೋತ ಹೋದ್ರೆ ದೊಡ್ಡ ತರಕಾರಿ ಮಾರ್ಕೆಟ್ ಐತಿ, ಮನೆ ಮುಂದೆನೂ ಕಂಟಿನ್ಯೂ ಬರ್ತಾರೆ. ಬಟ್ ನಮ್ಮ ನಮ್ಮಂಗೆ ಜವಾರಿ ಜ ಕಡಿಮೆ ಸಿಗೋದು, ಫಾರಮ್ ಜಾಸ್ತಿ ಇರುತ್ತೆ, ಹೈಬ್ರಿಡ್ ಅಂತ ಹೇಳ್ತಾರಲ್ಲ ಅದು.
ಎಲ್ಲ ತರಕಾರಿ ಕಟ್ ಮಾಡ್ಕೋಕತ್ತಾನ.
ಬಟ್ ಡೈಲಿ ಫ್ರೆಶ್ ಇರುತ್ತೆ, ಎಷ್ಟೊಂದು ವೆರೈಟಿನೂ ಇರುತ್ತೆ ತರಕಾರಿಯಲ್ಲಿ, ಏನು ಬೇಕು ಎಲ್ಲ ತೊಗೋಬೋದು. ಆದರೆ ಟೇಸ್ಟು ಸ್ಮೆಲ್ಲು ನಮ್ಮಂಗೆ ಇರಲ್ಲ. ನಮ್ದು ಕಡೆ ಎಲ್ಲ ಜವಾರಿ ಜಾಸ್ತಿ ಸಿಗುತ್ತೆ, ಇವ್ರದ್ದೆಲ್ಲ ಹೈಬ್ರಿಡ್. ಇದು ಒಂದು ರೂಮು ಪೂರ ಹೋಟೆಲಿನ ಸಾಮಾನು ಇಡಾಕ ತುಂಬ ಹೋಗ್ಬಿಟ್ಟೈತಿ. ಎಷ್ಟೋ ಇದು ಮಾಡಿದರೂ ಮತ್ತು ಅದು ಎಲ್ಲ ಇದಾಗತ್ತೆ. ಹಂಗೆ ಸ್ಟಾರ್ಟಿಂಗ್ ಎಲ್ಲ ಎಲ್ಲ ಕೂಡಿ ಒಮ್ಮೆ ಒಂದು ಆತಂತಂದು ಒಂದು ಸೈಡ್ ಅಷ್ಟೇ ಇಟ್ಟೇವೆಲ್ಲ. ಅವರು ಬರ್ತಡೇಗೆ ಎಂಟೂವರೆ ಒಂಬತ್ತು ಅಂದ್ರೆ ಬೇಕಂತ ಹೇಳಿದ್ರು. ಅದಕ್ಕೆ ಇವ ಆರು ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ದೆ. ಒಂದು ಎಪ್ಪತ್ತು ಇಡ್ಲಿ ಮತ್ತು ವಡೆ ಎಲ್ಲ ಬೇಕಂತ ಹೇಳಿದ್ರು ನಮ್ಮ ಮನೆ ಎದುರುಗಡೆನ. ಇಡ್ಲಿನೂ ಇಟ್ಟಿದ್ವಿ. ಮತ್ತು ಇನ್ನೊಬ್ಬರು ಹತ್ತು ಇಡ್ಲಿ ಹೇಳಿದ್ರು, ಅವ್ರಿಗೆ ಜಲ್ದಿನೂ ಕೊಡೋದಿತ್ತು ಪಾರ್ಸಲ್. ಅದಕ್ಕೆ ಇದು ಮೂವತ್ತಾರದು ಒಮ್ಮೆ ಹಾಕಿದ್ರೆ ಮೂವತ್ತಾರು ಇಡ್ಲಿ ರೆಡಿ ಆಕ್ಕವು. ಮತ್ತು ವಡಾನು ಮಾಡೋಕೆ ಸ್ಟಾರ್ಟ್ ಮಾಡ್ದೆ. ವಡಾ ಮಾಡೋ ಮುಂದೆ ಅನ್ಕರ್ ಕರಿಬೇಕಾದ್ರೆ ಫುಲ್ ಮಸ್ತ್ ಸ್ಮೆಲ್ ಬರುತ್ತೆ, ತಿನ್ಬೇಕು ಅನಿಸ್ತೈತಿ, ಟೇಸ್ಟು ಮಸ್ತ್ ಇರ್ತಾವೆ. ಇನ್ನು ಇಡ್ಲಿ ಇದು ಒಮ್ಮೆ ಹಾಕಿದರೆ ಹದಿನೈದರಿಂದ ಹದಿನಾರು ನಿಮಿಷ ಆಗುತ್ತೆ. ಒಂಬತ್ತು ಇದು ಅದಾವು ಒಂದು ಸೆಟ್ ಒಳಗೆ ಅಂತ ನಾಲ್ಕು ಸೆಟ್ ಅದಾವು. ಒಟ್ಟು ಒಮ್ಮೆ ಇಟ್ಟರೆ ಮೂವತ್ತಾರು ಇಡ್ಲಿ ರೆಡಿ ಆಗುತ್ತೆ. ಇದು ಮೊದಲೆಲ್ಲ ಮಾಡಿಟ್ಟಿದ್ವಿ. ಸಾಂಬಾರು ಚಟ್ನಿನೂ ಸೈಡಿಗೆಲ್ಲ ರೆಡಿ ಮಾಡ್ಕೊಂಡಿರ್ತಿದ್ದ ಅವನು. ಇನ್ನು ಯಾರೆಲ್ಲ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.